ಯಾವಾಗಲೂ ಹೊಸಬರಿಗೆ, ಹೊಸ ಚಿತ್ರಗಳಿಗೆ ಪ್ರೋತ್ಸಾಹ ಕೊಟ್ಟು ಸದಾ ಹೊಸತನಕ್ಕೆ ಬೆನ್ನೆಲುಬಾಗಿ ನಿಲ್ಲುವ box office Sultan challenging star Darshan ಅವರು just pass ಚಿತ್ರಕ್ಕೆ ಶುಭಾಶಯ ಕೋರಿದ್ದಾರೆ. ಈ just pass ಸಿನಿಮಾ ಇದೇ ತಿಂಗಳ 9ನೇ ತಾರೀಕು ಸಿನಿಮಾ ಥಿಯೇಟರ್ಗೆ ಬರಲಿದೆ. ಎಸ್.ಆರ್. ರಾಜನ್ ನಿರ್ದೇಶನದ, ರಾಗಿಣಿ ದ್ವಿವೇದಿ, ಅಶೋಕ್ ಕುಮಾರ್ ಅಭಿನಯದ ಎಸ್.ಆರ್. ಫಿಲ್ಮ್ ಫ್ಯಾಕ್ಟರಿ ಬ್ಯಾನರ್ನ ಅಡಿಯಲ್ಲಿ ತಯಾರಾಗಿರುವ ಒಂದು ಇಮೇಲ್ ಎನ್ನುವ ಚಿತ್ರವೊಂದು ಥಿಯೇಟರ್ಗೆ ಬರಲು ರೆಡಿಯಾಗಿದೆ. ಈ ಸಿನಿಮಾ ಕೂಡ Feb9ಗೆ ರಿಲೀಸ್ ಆಗಲಿದೆ. ಎಸ್. ದತ್ತಾತ್ರೇಯ ನಿರ್ದೇಶನದ, ಪರಮೇಶ್ ಅವರ ನಿರ್ಮಾಣದ, ಮನೋಮೂರ್ತಿ ಅವರ ಸಂಗೀತ ನಿರ್ದೇಶನದ ಚಿತ್ರ ಪ್ರಣಯಂ. Rajavardhan ಮತ್ತು ಗಂಗೂಲಿ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾ ಫೆಬ್ರವರಿ 9ರಂದು ಥಿಯೇಟರ್ಗೆ ರಿಲೀಸ್ ಆಗಲಿದೆ. Pruthvi ambaar ಮತ್ತು ರಿಷಿಕಾ ನಾಯ್ಕ ಅವರು ನಟಿಸಿರುವಂಥ ಜೂನಿ ಸಿನಿಮಾ ಕೂಡ ಇದೇ ಫೆಬ್ರವರಿ 9ರಂದು ರಿಲೀಸ್ ಆಗಲಿದೆ. ವೈಭವ್ ಮಹಾದೇವ್ ಅವರು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಮೋಹನ್ ಕುಮಾರ್ ಅವರು ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಸಿಂಪಲ್ ಸುನಿ ಅವರು ಕತೆ ಬರೆದು ನಿರ್ದೇಶನ ಮಾಡಿರುವಂಥ, vinay rajkumar ಅವರು ನಟಿಸಿರುವಂಥ ondu sarala prema kathe ಸಿನಿಮಾ ಕೂಡ ಥಿಯೇಟರ್ಗೆ ಬರಲು ರೆಡಿಯಾಗಿದೆ. ಹೌದು, ಈ ಸಿನಿಮಾ ಕೂಡ ಫೆಬ್ರವರಿ 9ರಂದು ಥಿಯೇಟರ್ನಲ್ಲಿ ರಿಲೀಸ್ ಆಗಲಿದೆ.